ವೃದ್ಧರಿಗೆ, ಬುದ್ಧಿಮಾಂದ್ಯರಿಗೆ ಆಸರೆ ನೀಡಿ ಆಶ್ರಯದಾತೆಯಾಗಿ ಮಾನವೀಯತೆಗೆ ಮಾದರಿಯಾದ ಕಮಲಾಪುರದ ಗಂಗಮ್ಮ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ ಎಂ ಜೆ. ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ. ಈ ಮಾತನ್ನ ತನ್ನ ಜೀವನದಲ್ಲಿ ಹಾಸು ಹೊಕ್ಕಾಗಿಸಿಕೊಂಡಿರುವ ಕಲಬುರಗಿ ಜಿಲ್ಲೆಯ ಕಮಲಾಪುರ ಪಟ್ಟಣದ ಗುರುಗೋಳ್ ಕುಟುಂಬದ VRL ಗೂಡ್ಸ್ ವಾಹನದ ಚಾಲಕರಾದ ರೇವಣ್ಣ ಸಿದ್ದಯ್ಯನವರ ಧರ್ಮಪತ್ನಿ ಶ್ರೀಮತಿ ಗಂಗಮ್ಮನವರು ವೃದ್ಧಾಶ್ರಮವನ್ನು ತುಂಬ ಶಿಸ್ತಿನಿಂದ ನಡೆಸುತ್ತಿದ್ದಾರೆ. ಒಂದು ಕೈಯಿಂದ ದಾನ ಮಾಡಿದರೆ ಮತ್ತೊಂದು ಕೈಗೆ ಗೊತ್ತಾಗಬಾರದು ಎಂಬಂತೆ ತಾನು ಮಾಡುತ್ತಿರುವ ನಿಸ್ವಾರ್ಥ ಸೇವೆ ಬರೀ ತೋರಿಕೆಯಾಗದ ರೀತಿಯಲ್ಲಿ ತುಂಬ ಶ್ರದ್ಧಾಭಕ್ತಿಯಿಂದ ಯಾರೂ ಇಲ್ಲದ ಅನಾಥರಿಗೆ, ವಯಸ್ಸಾದ ವಯೋವೃದ್ಧರಿಗೆ, ಕಣ್ಣು ಕಾಣದ ಅಂಧರಿಗೆ, ಬುದ್ಧಿ ಸ್ಥಿಮಿತವಿಲ್ಲದ ಬುದ್ಧಿಮಾಂದ್ಯರಿಗೆ ತಾಯಿಯಂತೆ ಆಶ್ರಯ ನೀಡಿ ಅವರಿಗೆ ಉಚಿತವಾಗಿ ವಸತಿ ಊಟವನ್ನು ನೀಡುತ್ತಾ ಬಂದಿರುವ ಗಂಗಮ್ಮನವರಿಗೆ ಕೋಟಿ ಕೋಟಿ ನಮನಗಳು. ಭಾಗ್ಯಜ್ಯೋತಿ ಚಾರಿಟೇಬಲ್ ಟ್ರಸ್ಟನ್ನು ನಡೆಸುತ್ತಿರುವ ಗಂಗಮ್ಮನವರು ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ ಇವರು ಮಾಡುತ್ತಿರುವ ಕಾರ್ಯಕ್ಕೆ ಹೊಗಳಲು ಪದಗಳೇ ಸಿಗುತ್ತಿಲ್ಲ. ಯಾವುದೇ ನಿರೀಕ್ಷೆ ಪ್ರತಿಫಲಾಪೇಕ್ಷೆ ಇಲ್ಲದೆ ನಿಸ್ಸಂದೇಹವಾಗಿ ತಮ್ಮ ಸಮಯವನ್ನು ಇಂತಹ ನಿರ್ಗತಿಕರಿಗೆ ಮೀಸಲಿಟ್ಟಂತಹ ಗಂಗಮ್ಮನವರಂತಹ ತ್ಯಾಗಮಯಿ ಜೀವಗಳು ಇಂತಹ ಸೇವೆಗೆ ಮುಂದೆ ಬರಲಿ ಎಂಬುದೇ ನಮ್ಮ Target Truth ವಾಹಿನಿಯ ಆಶಯವಾಗಿದೆ. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಸರ್ ರೀ, ನನ್ನ ಹೆಸ್ರು ಗಂಗಮ್ಮ ರೇವಣಸಿದ್ದು ಅಂತೇಳಿ. ಭಾಗ್ಯಜ್ಯೋತಿ ಚಾರಿಟೇಬಲ್ ಟ್ರಸ್ಟ್ ತೆಗೆದು ಕೇಶಿಂದ ಅದ್ರ ಅಡಿಯಲ್ಲೇ ಇವ್ರಿಗೆಲ್ಲರ್ಗೆ ನೋಡ್ಕೋತಾ ಇದ್ದೀನಿ ರೀ ಸರ್.
ಇಲ್ಲ, ಇವಾಗ ಇವಾಗ ಈ ಈ ಒಂದು rudrashram ತೆಗಿ ತೆಗಿಬೇಕಂತ ನಿಮಗೆ ಹ್ಯಾಂಗೆ, ಯಾವ ಯಾವ ವಿಚಾರ್ಲಿಂದ ತೆಗೆದ್ರಿ ನೀವು? ಹ್ಯಾಂಗೆ ಮೊದಲಿಗೆ ತೆಗಿಬೇಕಂತ ಯಾಕೆ ಅನಿಸ್ತು?
ಯಾಕಂತಂದ್ರೆ ಬೀಗರ ನೆಂಟ್ರಿಗೆ ಭಾಳಷ್ಟು ಜನಕ್ಕೆ ಮಾಡಿದ್ರಿ. ಯಾಕಂದ್ರೆ ನಾ ಸಣ್ಣಗಿದ್ದಾಗಿನ ಹಿಡ್ದು ಎಲ್ಲರಿಗೆ ಮಾಡ್ಕೋತೆ ಬಂದ್ರಿ ಸರ್. ಅವರು ಲಾಸ್ಟಿಗೆ ಮೋಸ ಮಾಡ್ಬೇಕಂತೆ ಬಂದಿರೋ, ಹೆಂಗೆ ಬಂದಿರೋ ಗೊತ್ತಲ್ಲ ರೀ ಸರ್. ನಂದು ರೊಟ್ಟಿ ಕೇಂದ್ರ ಇತ್ತು ಮೊದಲು. ರೊಟ್ಟಿ ಕೇಂದ್ರ ಒಂದು ಮೂವತ್ತು ಮೂವತ್ತೈದು ಮಂದಿ ಹೆಣ್ಮಕ್ಳು ಮಾಡ್ತೀರಿ. ಬಿಸ್ನೆಸ್ಗೆ ರೊಕ್ಕಕ್ಕಂತ ಏನು ತಕ್ಲೀಫ್ ಇದ್ದಿದ್ದಿಲ್ಲ ರೀ ಸರ್. ಆರಾಮಾಗಿ ಇದ್ದೇವೆ ರೀ, ಗಂಡ ಹೆಂಡತಿ ಮಕ್ಕಳು. ನನ್ನ ಮಗನಿಗೆ ಕೊಪ್ಪಳಕ್ಕೆ ಹಾಸ್ಟೆಲ್ಗೆ ಬಿಟ್ಟಿದ್ದಾರೆ ರೀ. ಎಲ್ಲ ಆರಾಮಾಗೇ ಇದ್ದೇವೆ ರೀ ನಾವು. ಅದು ಎಲ್ಲರೂ ಏನು ಮಾಡಿದ್ರು ರೀ, ಬಂದು ಎಲ್ಲರೂ ಅವ್ರ ಕೈಲಾಗಿದ್ದ ಒಂದೊಂದು ಶಬ್ದಗಳು ಕೊಟ್ಟು, ಕೈಲಾಗಿದ್ದ ಒಂದೊಂದು ಅಪರಾಧ ಕೊಟ್ಟು ನನಗೆ ಮಾನಸಿಕಕ್ಕೆ ಒಳಗೆ ಮಾಡಿದ್ರು ರೀ. ಒಳಗೆ ಮಾಡಿ ನಾ ಏನು ಮಾಡಬೇಕಪ್ಪ, ಇಷ್ಟೆಲ್ಲ ಅಪರಾಧ ಹೊತ್ಕೊಂಡು, ಇಷ್ಟೆಲ್ಲ ಸಾಲ ಸೂಲ ಹೊತ್ಕೊಂಡು, ಒಂದು ಕೋಟಿ ಸಾಲ ಮಾಡಿದೇವ್ರಿ ನಾವು. ಇಷ್ಟೆಲ್ಲ ಹೊತ್ಕೊಂಡು ನಾವು ಏನು ಮಾಡ್ಬೇಕಂತೇಳಿ ಎರಡು ದೋನ್ಶೆ ನಿದ್ದೆ ಗೋಲಿ ತಂದು ಕುಂತ್ರಿ ನಾ. ಕುಂತ ಬಳಿಕ ರಾತ್ರಿ ಒಂದಿನ ನನ್ನ ಗಂಡ ಕೇಳ್ದೆ, ನಾವು ಸಾಯ್ಲಕ್ಕೆ ರೆಡಿ ಆಗಮ್ರಿ ಅಂತೇಳಿ. ನೀ ಸಾಯ್ತಂದ್ರೆ ನಾನು ಸಾಯ್ತೀನವ್ವ ಅಂತಂದ್ರು. ಅವರು ಕೇಳಿದ ನನಗೆ ಒಂದೇ ಒಂದು ಮಾತು ರೀ ಇಪ್ಪತ್ತೊಂದು ವರ್ಷನ್ಯಾಗ, ನೀ ಸತ್ತಿ ನಾ ಸತ್ತಂತಂದ್ರೆ ನಮ್ಮ ಮಕ್ಳಿಗೆ ಅನಾಥ ಮಾಡಿಬಿಟ್ಟು ಹೋಗೋದು ಬೇಡ, ನಮ್ಮ ಮಕ್ಳಿಗೆ ತೊಗೊಂಡೇ ಸಾಯರಿ ಅಂತಂದ್ರು. ಸರಿಯಾಗಿ ಪಾಣಿ ಹೊಡ್ದು ಅನ್ನ ಗಿನ್ನ ಎಲ್ಲ ಮಾಡ್ದೆ, ಮಾಡ್ಕೇಶಿಂದ ಗೋಲಿ ತರ್ಲಕ್ಕೆ ಹೋದ. ಆಮೇಲೆ ವಿಚಾರ ಮಾಡ್ದೆ, ನಮ್ಮದು ನಾವಿಬ್ರು ಗಂಡ ಹೆಂಡ್ತಿ ಸಾಯೋದು ಕರೆಕ್ಟ, ನಾ ತಪ್ಪಿಗೆ ನನ್ನ ಗಂಡ ಸಾಯ್ಬೋದು, ನನ್ನ ಮಕ್ಕಳು ಏನೋ ಮಾಡ್ಲಾರ್ದೇನೆ ಯಾಕೆ ಸಾಯ್ಬೇಕು ಅವರು, ರೊಕ್ಕಕ್ಕೆ ನಾ ಗಳಿಸೀನಿ, ನನಗೆ ರೊಕ್ಕ ಗಳಿಸ್ಯದಪ್ಪ ದೇವ್ರೇ ಅಂತ ವಿಚಾರ ಮಾಡಿದ್ರಿ. ಸಾಲನೇ ಎಲ್ಲ ಸಾಲದವ್ರ ಮನೆಗೆ ಹೋಗಿ ಮುಂಜಾನೆದು ಅವ್ರ ಕೈಕಾಲರೇ ಬೀಳಾಮಿ ಅಂತ ಅಂದ ಬಳಿಕ ಎಲ್ಲರ ಬಳಿ ಹೋದ ಬಳಿಕ ಅವರು ಎಲ್ಲ ಆಯ್ತು ತಗೋವ, ನಿನಗೆ ಎಂದಾತದ ಅಂದೇ ಕೊಡು, ಎಲ್ಲ ಮಾಡು ಮಟ್ಟು ಅಂತ ಹೇಳಿದ್ರು. ಆಯ್ತು ಅಂತೇಳಿ ಅಂದ್ಕೊಂಡು ಮಾನಸಿಕಕ್ಕೆ ಒಳಗಾದ್ರ ನಾ. ಒಂದು ಮೂರು ತಿಂಗಳು ಎದ್ದಿಲ್ಲ, ಯಾರು ಮಾರಿ ನೋಡಿಲ್ಲ, ಯಾರು ಮುಖ ನೋಡಲಿಲ್ಲ. ನನ್ನ ಮನೆ ಬಲ ನಾ ಬಲ ರೀ. ಏನು ಈ ಕೈ ಬಿಡ್ತಾಳ ಅನ್ನೋಷ್ಟ್ರದಾಗೆ ರೀ ದೇವ್ರ ನನ್ನ ಮಗನ ಭೀ ಮುಗ್ದದ ಇದು ಮುಗಿದ ಬಳಿಕ ಬಂದನು. ಬಂದ ಬಳಿಕ ಏನು ಮಾಡ್ಬೇಕಲ್ಲತ್ತೀನಿ ಮಮ್ಮಿ, ನೀ ನಮ್ಗೇನು ಪ ಹಾದ್ಯಾಗಿಟ್ಟು ಹೋಗ್ಬೇಕಲ್ಲತ್ತಿದೆ ಏನು ಅಂತ. ಇಲ್ಲ ಮಗ, ನಾ ಏನು ಮಾಡಿ ಏನು ಮಾಡ್ಲತ್ತೀನೋ ಗೊತ್ತಿಲ್ಲ ಮಗ, ನಾ ಎಲ್ಲಿ ತಪ್ಪು ಮಾಡೀನಂತ ಭೀ ಗೊತ್ತಿಲ್ಲ, ಬಟ್ ಇಷ್ಟು ಮಾತ್ರ ಗ್ಯಾರಂಟಿ ಮಗ, ನಾ ಯಾರ್ದೋ ಖರಾಬ್ ಮಾಡಿಲ್ಲ, ನನಗೆ ಯಾಕೆ ಇಂಥ ಶಿಕ್ಷೆ ಬಂತೋ ಗೊತ್ತಿಲ್ಲ ಮಮ್ಮಿ, ಎಲ್ಲ ಮನುಷ್ಯರಿಗೆ ಬರ್ತಾವೆ, ದನಗಳಿಗಂತೂ ಬರಲ್ಲ, ನೀ ಏನು ಮಾಡ್ಬೇಕಲ್ಲತ್ತೀನಿ, ನಾ ಆಶ್ರಮ ತೆಗಿತೀನಿ ಮಗ. ನನ್ನ ಮಗ ಗಂಡ ಏನೂ ಕೇಳಿಲ್ಲ. ಆಯ್ತು ಮಮ್ಮಿ, ನೀ ಆಶ್ರಮ ತೆಗಿ, ನಾ ಕೆಲ್ಸ ಕಾಲೇಜ್ ಬಿಟ್ಕೇಶಿಂದ ನಾ ಆಶ್ರಮಕ್ಕೆ ಸಪೋರ್ಟ್ ಮಾಡ್ತೀನಿ, ಆಯ್ತು ಮಗ ಮಾಡು ಅಂತ. ಅವತ್ತಿನ ಹಿಡಿದು ಇವತ್ತಿನ ತನಕ ರೀ ಮೂರು ವರ್ಷ ಮ್ಯಾಗ ಐತ್ರಿ. ಇಷ್ಟು ನೆಮ್ಮದಿಲಿಂತಿದ್ದೇವೆ ರೀ, ಯಾವುದೇ ರೀತಿ ಟೆನ್ಷನ್ ಇಲ್ಲ ರೀ. ಇದು ಒಂದು ಸಣ್ಣ ಆಪ್ರೇಷನ್ ಆಗಿ ಅಷ್ಟೇ ಒಂದು ಟೆನ್ಷನ್ ರೀ, ಎರಡು ದಿನ ನಾ ಅಷ್ಟೇ ಟೆನ್ಷನ್ ತೊಗೊಂಡು ಆಮೇಲೆ ನಾರ್ಮಲ್ ಮನುಷ್ಯರಪ್ಲೇನೆ ಓಡಾಡ್ಲತ್ತೀನಿ ರೀ. ಅವ
ಅಂದ್ರೆ ಈಗ
ಮೇಡಮ್, ತಿಂಗಳ ಖರ್ಚು ಎಷ್ಟು ಬರುತ್ತೆ ಬರುತ್ತೆ ಆಶ್ರಮಿಗೆ?
ಬರ್ತೀವಿ ಸರ್, ಒಂದು ಒಂದು ತಿಂಗಳು ನಲ್ವತ್ತೈದರ ತನಕ ಬರ್ತದೆ ರೀ, ಒಂದು ತಿಂಗಳು ಐವತ್ತು ಮ್ಯಾಗ ಹೋಗ್ತದೆ ರೀ, ಒಂದು ತಿಂಗಳು ಮೂವತ್ತೇ ಆಗ್ತದೆ ರೀ. ಅವ್ರದ್ದು ಹಾಸ್ಪಿಟಲ್ ಖರ್ಚು ಅವು ಇವು ಏನೂ ಇರಲಿಲ್ಲ ಅಂತಂದ್ರೆ ಕಡಿಮೆ ಬರ್ತದೆ ರೀ ಖರ್ಚು. ಈಗರೆ ಒಂದು ನಾಲ್ಕೈದು ತಿಂಗಳು ಐತ್ರಿ ರುದ್ರೋಡಿ ಸರ್ ಬಂದಾರ ರೀ. ರುದ್ರೋಡಿ ಸರ್ ಬಂದ ಬಳಿಕ ನಮಗೆ ಎಲ್ಲ ರೀತೀಲಿ ಜಯದೇವದಾಗ ಹೆಲ್ಪ್ ಆಗ್ಲತ್ತದ ರೀ ಸರ್. ಏನೇ ಇದ್ರೂ ರುದ್ರೋಡಿ ಸರ್ ಅವ್ರು ನೋಡ್ಕೋತಾರೆ ರೀ ಸರ್. ಹ್ಞೂ
ಅಂದ್ರೆ ಇವಾಗ ಎರಡು ಮೂರು ವರ್ಷದಿಂದ ನಡ್ಸ್ಕೊತ ಬಂದಿದ್ದೀರಿ.
ನಡ್ಸ್ಕೊತ ಬಂದೀವಿ ರೀ ಸರ್. ಯಾ
ಅಂದ್ರೆ ಖರ್ಚು ವೆಚ್ಚ ಸ್ವಂತ ಇದನ್ನೇ ಮಾಡಿ ಯಾವುದೇ ಇಲ್ಲಿ ತನಕ ಜನರದ ಸಾರ್ವಜನಿಕರು ಮತ್ತು ಸರ್ಕಾರ ಕಡೆಯಿಂದ ಯಾವುದೇ ಸಹಾಯ?
ಸ್ವಂತ ರೀ ಸರ್, ಯಾವುದೇ ರೀತಿಲಿ ಇಲ್ಲ ರೀ ಸರ್. ಹಾಂ, ಈ ಜಾಗ ಬಾಡ್ಗೆ ಅದ ರೀ ಸರ್.
ಜಾಗ ಸ್ವಂತ ಮೇಡಮ್?
ಈ ಜಾಗ ಬಾಡ್ಗೆ ಕಟ್ಟೋದು ಆಲಾರ ಬಟ್ಟಿಗಾರೆ ನಾ ಎಲ್ಲರ್ಗಿ ಕೇಳ್ಕೊಲತ್ತೀನಿ ರೀ ಸರ್.
ಎಷ್ಟು ಅದ ರೀ ಬಾಡಿಗೆ?
ಇದಕ್ಕೆ ಎಲ್ಲ ಕೂಡ ಒಂದು ಒಂಬತ್ತು ಹತ್ತು ಸಾವಿರ ಬರ್ತದೆ ಸರ್. ನೀರಿಲ್ಲ ಮತ್ತು ನೀರು ಹೊರ್ಗಿಂದ ತರ್ಸ್ಕೊತೀನಿ ರೀ ಸರ್, ಟ್ಯಾಂಕರ್ ಹಚ್ಚಿ.
ಹ್ಞೂ, ನೀರು ಏನು ಮಾಡ್ತೀರಿ ರೀ? ಟ್ಯಾಂಕರ್ಲಿ?
ಹಾಂ ರೀ, ಕುಡಿಲಕ್ಕೆ ಫಿಲ್ಟ್ರ್ ನೀರು ತರಿಸ್ತೀನಿ ರೀ, ಬಳಸ್ಲಕ್ಕೆಲ್ಲ ಟ್ಯಾಂಕರ್ ಹಚ್ಚಿ ತರ್ಸ್ಕೊತೀನಿ ರೀ ಸರ್.
ಹ್ಞೂ.
ಮೇಡಮ್, ನಿಮ್ಮ ಆಶ್ರಮದಲ್ಲಿ ಯಾರಾದರೂ ತೀರ್ಕೊಂಡ್ರಪ್ಪ ಅಂದ್ರೆ ಅವ್ರದ್ದು ವ್ಯವಸ್ಥೆ ಏನು ಮಾಡ್ತೀರಿ ನೀವು?
ಎಲ್ಲ ಅಂತ್ಯಸಂಸ್ಕಾರ ನಾನೇ ಮಾಡ್ತೀನಿ ರೀ ಸರ್.
ಎಲ್ಲ ಎಲ್ಲ ತಾವೇ ಮಾಡ್ತೀರಿ?
ಎಲ್ಲ ನಾವೇ ಮಾಡ್ತೀವಿ ಸರ್.
ಎಷ್ಟು ಖರ್ಚು ಬರ್ತದೆ ಮೇಡಮ್?
ಬರ್ತಾರೆ ಸರ್, ಒಬ್ರು ತೀರ್ಕೊಂಡ್ರು ಏಳು ಏಳುವರೆ ಸಾವಿರ ತನಕ ಬರ್ತಾರೆ ಸರ್.
ಎಲ್ಲ ತಾವೇ ನೋಡ್ತೀರಿ?
ಎಲ್ಲ ನಾವೇ ನೋಡ್ಕೋಬೇಕು ರೀ ಸರ್.
ಈ ಕಲಬುರ್ಗಿ ಜನತೆಗೆ ಏನು ಮೆಸೇಜ್ ಕೊಡ್ತಾರೆ ಮೇಡಮ್ ನಿಮ್ಮ ಆಶ್ರಮದ ಸಲುವಾಗಿ?
ನನಗೆ ಏನಿಲ್ಲ ರೀ ಸರ್, ಎಲ್ಲರೂ ಅವ್ರವ್ರ ಕೈಲಿ ಎಷ್ಟು ಆಗ್ತದೆ ಸಪೋರ್ಟ್ ಮಾಡಿದ್ರಂದ್ರೆ ನಾವೊಂದು ಸ್ವಂತ ಜಾಗನ್ಯಾಗ ಅವ್ರಿಗೆ ಒಯ್ದು ಕುಂದ್ರಸ್ದೆ ಅಂತಂದ್ರೆ ನನಗೆ ಇನ್ನೂ ತಕ ಇನ್ನೂ ಇಂಥವ್ರು ಹತ್ತು ಮಂದಿ ನನಗೆ ಆಶ್ರಮದಾಗ ಹೊರಗಿನವ್ರು ಸಿಕ್ಕರೂ ಅವ್ರಿಗೆ ಚಂದ ನೋಡ್ಕೋತೀನಿ ಅನ್ನೋದು ನನಗೆ ಬಲ್ಲಿ ನನ್ನ ಮೇಲೆ ನನಗೆ ಗ್ಯಾರಂಟಿ ಬರ್ತದೆ ರೀ ಸರ್. ಯಾಕಂತಂದ್ರೆ ಇವ್ರಿಗೆ ಈ ಕಿರಾಯಿನೇ ಕಟ್ಟೋದಾಗಲ್ಲಾಗ್ಯದ ಅಂತೇಳಿ ಸ್ವಲ್ಪ ನನಗೆ ಮಜ್ಬೂರಿ ಆಲತ್ತದ ರೀ.